ಯಾವ ಕಡೆಗೆ ಹೊರಟ್ರ ಶಾಂತಕ್ಕ? ಕಾಣಕ್ಕೆ ಇಲ್ಲ, ಮಳೆ ಅಂತೂ ಒಳಗ್ ಕೂತಿದ್ರೇನು. ನಿಮ್ದೆಲ್ಲ ಕೆಲಸ ಮುಗ್ಸ ಆಗ್ಯದ ಮರತಿ, ನಮ್ದೆಂತ ಕೆಲಸ ಆಗಿಲ್ಲ ಮರತಿ. ಗೊಬ್ಬರ ಸೌದೆ ಎಲ್ಲ ಆಗ್ಬೇಕಲ್ಲನೆ. ಅದು ಹೌದನ್ನಿ, ವಿಷಯ ಗೊತ್ತಾತೇನ್ರಿ? ಎಂತ ವಿಷಯ ಮರತಿ ಅದು? ಅದೇ ಕಂಡ್ರ, ರುದ್ರಣ್ಣನ್ ತಂಗಿ ಆಸ್ತಿ ಬೇಕಂತ ಕೂತದಲ್ಲೇನ್ರಿ? ಅದ್ರ ಬಾಯಿಗ್ ಮಣ್ ಹಾಕ, ಈ ವಯಸ್ಸಲ್ಲಿ ಆಸ್ತಿ ಅಂತಕ್ ಮರತಿ? ಮನೇಲೇನ್ ಬರ್ಬಂದದೇನೆ? ಕಾರು ಬೈಕು, 800 ಮೂಟೆ ಕಾಫಿ ಆಗ್ತದೆ, ಮೆಣಸು ಅಡಿಕೆ ಭಾರಿ ಆಗ್ತದ ಕಣೆ. ಮೊನ್ನೆ ಮೊನ್ನೆ ಸಿಮಿನಿನ ಸಿಮೆಣ್ಣನ ಕಾರ್ ತಂದಾರಲ್ಲೇನೆ. ಥೋ ನಿಮ್ಮ ಜಿಮಿನಿನೂ ಅಲ್ಲ ಸಿಮಿನಿನೂ ಅಲ್ಲ, ಜಿಮ್ಮಿ ಕಾರಲ್ಲೇನ್ರ? ಅಷ್ಟ್ ಜೋರಿದಾರೇನ್ರಿ ಅಕ್ಕಯ್ಯ? ಅಲ್ಲ ಕಣ್ರ ಶಾಂತಕ್ಕ, ನಾ ಹೇಳ್ದೆ ಅನ್ಬೇಡಿ, ರುದ್ರಣ್ಣನ್ ತಂಗಿ ಪುಷ್ಪಕ್ಕ ಪಾಪದ್ ಕಣ್ರಿ, ಯಾರ್ ಚುಚ್ಚ್ ಹೇಳ್ಕೊಡ್ತಾರೆ ಹೇಳಿ? ಅದಕ್ಕೆ ಹಿಂಗ್ ಮಾಡೋದದು. ಆ ಪುಷ್ಪಕ್ ಬುದ್ಧಿ ಬೇಡೇನು ಮರೈತಿ? ಮಕ್ಳು ಗಂಡಗಾದ್ರೂ ನಾಚಿಕೆ ಆಗಲೇನೆ ಮರೈತಿ? ಪಾಪ ರುದ್ರಣ್ಣ ನೋಡಿದ್ರೆ ಬೇಜಾರಾಗ್ತದೆ. ಕೆಲ್ಸಕ್ ಜನ ಇಲ್ಲ ಅಂತೇಳಿ ಎಲ್ಬು ಚಕ್ಲ ಒಂದೇ ಆಗಿದೆ, ಆದ್ರೂ ತೋಟದಲ್ಲಿ ಒಂದೇ ಒದ್ದಾಡ್ತದೆ. ಹೌದಾ ತಾರ, ಬಾರಿ ಭಂಗನೇ ಆತದಿಕ್ಕೆ. ಅಪ್ಪ ಅಮ್ಮನ್ ನೋಡಿದ್ದು ಮದ್ವೆ ಮಾಡಿದ್ದು, ಇನ್ನು ಆ ಮುರ್ಕುಲ್ ಮನೆಯಲ್ಲೇ ಅದೇ ಪಾಪ. ಇಷ್ಟಿದ್ರು ಆಸ್ತಿ ಕೇಳ್ತಾಳಲ್ಲ ಪುಷ್ಪ, ಹೊಟ್ಟಿಗೆ ಅನ್ನ ತಿಂತಾಳ ಹೇಳ್ ತಿಂತಾಳ ಹೇಳು? ಗಂಡಂದು 40 ಎಕರೆ ತೋಟ ಕಮ್ಮಿಯಾಗಿ ರುದ್ರಣ್ಣನ 5 ಎಕರೆ ಪಾಲಿಗೆ ಬಂದದಲ್ಲ ಹೇಳಿ. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡೆ ಹಿಡ್ದಿದ್ದಂತೆ. ಆಸ್ತಿ ದುಡ್ಡು ಇವತ್ ಬರ್ತದೆ ನಾಳೆ ಹೋತದೆ, ಹೋಗತಿ ಹೆಣದ ಮೇಲೆ ಹಾಕಂತವ ಹೇಳು. ಅಪ್ಪನ ಸ್ಥಾನದಲ್ಲಿ ನಿಂತ್ ಕೈ ತುತ್ತು ತಿನ್ನಿಸ್ತಿದ್ದ, ಎಲ್ಲ ಮುಂದೆ ನಿಂತು ನೋಡ್ಕಂತಿದ್ದ, ಕಷ್ಟ ಸುಖ ಎಲ್ಲದಕ್ಕೂ ಆಗ್ ಬರ್ತಿದ್ದ. ಈಗ ಆಸ್ತಿ ಕಾನೂನು ಅಂತ ಸಂಬಂಧನ ಕಾಲಲ್ಲೇ ಒದಿತಿರೋದು. ಇದು ಇರೋ ಕಾಲಕ್ಕ ಹೋಗೋ ಕಾಲಕ್ಕ ಹೇಳಿ? ಎಲ್ಲ ಕಡೆ ಹಿಂಗೆ ಆತುಂಟು. ಕಾನೂನು ಆಸ್ತಿ ಎಲ್ಲ ಇತ್ತೀಚಿಗೆ ಬಂದಿದಲ್ಲೇನ್ರಿ? ಆಗಿನ ಕಾಲದಲ್ಲಿ ಸಂಬಂಧನೇ ಮುಖ್ಯ ಅಲ್ಲೇನ್ರಿ? ಹೌದು ಕಣೆ ತಾರ, ನಮ್ಮ ಹಿಂದಿನವರು ನೀರ ಗಂಜಿನ ಕುಡ್ಕೊಂಡ್ ಜೀವನ ಮಾಡ್ಲೇನೆ ಅವರು. ಹೌದು ಕಣ್ರ, ಕಾಲ ಪೂರ್ತಿ ಬದ್ಲಾಗೈತ್ ಕಣ್ರ. ಕಾಲ ಬದ್ಲಾಗಿದಲ್ಲ ಮರೇತಿ, ಜನ ಬದ್ಲಾಗಿರೋದು. ದುಡ್ಡು ದುಡ್ಡು ಅಗ್ಗು ದುಡ್ಡಿದಾವಲ್ಲ, ಅವು ಕುಣ್ಸದ್ ಕಣೆ ಇವಕ್ಕೆಲ್ಲ. ಸರಿ ಕಣೆ ತಾರ, ಅಚ್ಚಿ ಮನೆಗೆ ಹೋಗ್ಬೇಕು, ಸಾಯಂಕಾಲ ದೈದ್ ಹರಕೆ ಅಂತೆ, ಎಂತಾರು ಮುಟ್ಟಾಡ್ಬೇಕಲ್ಲ, ಮತ್ ಬರ್ಲಾ ಅಂತ ಹೇಳ್ತಾರೆ. ಎಂತಾರು ಕೆಲ್ಸ ಇರ್ತದಲ್ಲ, ಬರ್ತೀನತಾ? ಹ್ಞೂ ಕಣ್ರ ಶಾಂತಕ್ಕ, ನಂಗೂ ಕೆಲ್ಸ ಅದಾವೆ, ನಾನು ಬರ್ತೀನತಾ. ನಮಸ್ಕಾರ, ನಾನು ಶಾಂತಕ್ಕ. ನಾನ್ ಕಣ್ರ ತಾರಾ. ಕಂಟೆಂಟ್ ಇಷ್ಟ ಆದ್ರೆ ಸಪೋರ್ಟ್ ಮಾಡಿ ಆತಾ. Herate Vlogನ ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡಿ ಆತಾ.